ಎಲ್ಲರಿಗೂ ನಮಸ್ತೆ. ಇವಾಗ ತುಂಬ ಬಿಸಿಲಿರೋದ್ರಿಂದ ಎಲ್ಲಿ ನೋಡಿದ್ರೂ ಕೂಡ ಎಲ್ಲ ಮಕ್ಕಳಿಗೂ ಕೆಮ್ಮು, ಶೀತ, ಜ್ವರ ಅಂತ ಹೇಳಿ ಹುಷಾರಿಲ್ದೇ ಮಲಗ್ತಾ ಇದ್ದಾರೆ. ಅದಕ್ಕೆ ಮನೆಯಲ್ಲೇ ಮಕ್ಕಳಿಗೆ ಕಷಾಯ ಮಾಡಿಕೊಡಿ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಟೀ ಲೋಟದಲ್ಲಿ 1.5 ಲೋಟ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಪುದೀನ ಕೂಡ ಹಾಕ್ಕೊತಾ ಇದ್ದೀನಿ. 2 ದೊಡ್ಡ ಪಾತ್ರೆ, ಒಂದು ಕಡ್ಡಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತುಳಸಿ, ಹಾಗೆ ಸ್ವಲ್ಪ ಶುಂಠಿ, ಒಂದು ಮೆಣಸು, ಒಂದು ಲವಂಗ, 1 ಟೀ ಸ್ಪೂನಷ್ಟು ಜೀರಿಗೆ, 2 ಬೆಳ್ಳುಳ್ಳಿಯಷ್ಟು, 2 ಪೀಸಷ್ಟು ಈರುಳ್ಳಿ, ಒಂದು ವೀಳ್ಯದೆಲೆ, ಅದ್ರ ಜೊತೆಗೆ ರುಚಿಗೆ ಸ್ವಲ್ಪ ಬೆಲ್ಲ, ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಅದು 1.5 ಲೋಟ ನೀರಿರೋದು ಅರ್ಧ ಲೋಟ ನೀರು ಬರೋವರೆಗೂ ಕಾಲು ಗಂಟೆ ಸಿಮ್ಮಲ್ಲಿ ಇಟ್ಕೊಂಡು ಉರಿನ ಚೆನ್ನಾಗಿ ಬೇಯಿಸ್ಕೊಬೇಕು. ಸ್ಟವ್ ಆಫ್ ಮಾಡಿದ ಮೇಲೆ 1/4 ಟೀ ಸ್ಪೂನಷ್ಟು ಅರ್ಶಿನದ ಪುಡಿನೂ ಕೂಡ ಅದರೊಳಗಡೆ ಹಾಕಿ ಬೇರೆ ಪಾತ್ರೆಯಲ್ಲಿ ಸೋಸ್ಕೊಬೇಕು. ನಂತರ ಅದನ್ನು ಮಕ್ಕಳಿಗೆ ಕೊಡಬೇಕು. ಜಾಸ್ತಿ ಕೆಮ್ಮು ಶೀತ ಇದ್ದಂಥ ಮಕ್ಕಳಿಗೆ ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು, 2 ಟೈಮ್ ಕೊಟ್ರೂ ಏನೂ ಆಗಲ್ಲ. ಇದನ್ನು ದೊಡ್ಡೋರು ಕುಡಿದ್ರೂ ಕೂಡ, ಕೆಮ್ಮು ಕಫ ಇದ್ದವರು ದೊಡ್ಡೋರು ಕುಡಿದ್ರೂ ಏನೂ ಆಗಲ್ಲ. ದಿನಕ್ಕೆ ಒಂದು ಬಾರಿ ಆದ್ರೂ ಮಕ್ಕಳಿಗೆ ಕೆಮ್ಮು ಶೀತ ಇದ್ದರೆ ಕೊಡಿ. 3 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಈ ಕಷಾಯನ ಕುಡಿಬೋದು. ಇದ್ರ ಜೊತೆಗೆ ನೀವು ಜೇನುತುಪ್ಪನೂ ಕೂಡ ಹಾಕಿ ಮಕ್ಕಳಿಗೆ ಕೊಡ್ಬೋದು, ಏನೂ ಆಗಲ್ಲ, ಒಳ್ಳೆಯದಾಗುತ್ತೆ. ಮತ್ತು ಕಫ ಕೂಡ ಬೇಗ ನಿವಾರಣೆ ಆಗುತ್ತೆ.